ಶ್ರೀರಾಮ ಆಂಜನೇಯ ಆಂಜನೇಯ ಜನ್ಮಸ್ಥಳವಾದ ಅಂಜನಾದ್ರಿ ಬೆಟ್ಟದಲ್ಲಿ ದಿನನಿತ್ಯ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಶ್ರೀ ಆಂಜನೇಯನನ್ನು ಕಣ್ತುಂಬ ನೋಡಿ ಭಕ್ತಿಯಿಂದ ದೇವರಲ್ಲಿ ಕೇಳಿಕೊಳ್ತಾರೆ. ಶ್ರೀ ಅಂಜನಾದ್ರಿ ಬೆಟ್ಟದ ಮೊದಲನೆಯ ಪ್ರವೇಶದಲ್ಲಿ ಅದ್ಭುತವಾದ ಶ್ರೀರಾಮನ ವಿಗ್ರಹವಿದ್ದು, ಭಕ್ತಾದಿಗಳು ಶ್ರೀರಾಮನ ವಿಗ್ರಹವನ್ನ ಕಣ್ತುಂಬ ನೋಡಿ ಅಂಜನಾದ್ರಿ ಬೆಟ್ಟವನ್ನು ಏರಲು ಶುರು ಮಾಡ್ತಾರೆ. ವಿಶೇಷ ಏನಂದ್ರೆ ಭಕ್ತಾದಿಗಳಲ್ಲಿ ಬೆಟ್ಟವನ್ನು ಹತ್ತಿ ಇಳಿಯುವುದೇ ಗೊತ್ತಾಗುವುದಿಲ್ಲ. ರಾಮ ಹಾಗೂ ಆಂಜನೇಯನ ಭಕ್ತಿಯಲ್ಲಿ ಮುಳುಗಿ ಹೋಗಿರುವ ಭಕ್ತಾದಿಗಳಿಗೆ ಬೆಟ್ಟ ಹತ್ತಲು ಮಕ್ಕಳು, ವೃದ್ಧರು, ವಯಸ್ಕರಲ್ಲಿ ಯಾವುದೇ ಹೈರಾಣವಿಲ್ಲದೆ ಖುಷಿ ಖುಷಿಯಾಗಿ ಶ್ರೀ ಆಂಜನೇಯನ ಕೃಪೆಗೆ ಪಾತ್ರರಾಗಿ ಅಂಜನಾದ್ರಿ ಬೆಟ್ಟದ ಸೊಗಡನ್ನ ಸವಿಯುತ್ತಾರೆ. ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತ ನೋಡಲು ಎರಡು ಕಣ್ಣು ಸಾಲದು. ಅದ್ಭುತವಾದ ಪರಿಸರ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿರುವ ಆ ಬೆಟ್ಟ ಬಂಡೆಗಳು ವಿಶೇಷವಾಗಿರುತ್ತೆ. ಅಂಜನಾದ್ರಿ ಬೆಟ್ಟಕ್ಕೆ ಒಮ್ಮೆ ಭೇಟಿ ಕೊಟ್ರೆ ಮತ್ತೆ ಮತ್ತೆ ಹೋಗಬೇಕೆನ್ನುವ ಹಂಬಲ, ಅಷ್ಟೊಂದು ನೆಮ್ಮದಿ ಪ್ರವಾಸಿಗರಲ್ಲಿ ಅನುಭವ ಆಗಿರೋದ್ರಿಂದ ದೇಶ ವಿದೇಶಗಳಿಂದ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಆಗಮಿಸ್ತಾರೆ. ಆದ್ರೆ ವಿಶೇಷವೇನೆಂದ್ರೆ ಶನಿವಾರ ಹಾಗೂ ಭಾನುವಾರ ರಜೆ ದಿನಗಳಲ್ಲಿ ಲಕ್ಷಕ್ಕೂ ಮಿಗಿಲಾಗಿ ಭಕ್ತಾದಿಗಳು ಆಗಮಿಸಿ ಪ್ರತಿ ಶನಿವಾರವೂ ಹಬ್ಬದ ವಾತಾವರಣ ಇರುತ್ತೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮಭೂಮಿ ರಾಮಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯಾಗಿ ಕೆಲವೇ ದಿನಗಳಾಗಿದೆ. ಕೋಟ್ಯಾಂತರ ಜನರು ಭಕ್ತಾದಿಗಳು ರಾಮನ ಕೃಪೆಗೆ ಪಾತ್ರರಾಗ್ತಾರೆ. ಹಾಗೆ ಶ್ರೀ ಆಂಜನೇಯನ ಜನ್ಮಸ್ಥಳವಾದ ಆನೆಗುಂದಿ ಶ್ರೀ ಅಂಜನಾದ್ರಿ ಬೆಟ್ಟ ಶ್ರೀ ಆಂಜನೇಯನ ಜನ್ಮಸ್ಥಳ. ಇಲ್ಲೂ ಕೂಡ ಆಂಜನೇಯ ಜನ್ಮಸ್ಥಳವನ್ನು ನೋಡಿ ರಾಮ ಜನ್ಮಸ್ಥಳವನ್ನು ನೋಡಿದಷ್ಟೇ ಖುಷಿ ಪಡುವ ನಮ್ಮ ದೇಶ ವಿದೇಶದಿಂದ ಬರುವ ಭಕ್ತಾದಿಗಳಿಗೆ ಒಂದು ನಮನ. ಈ ದೃಶ್ಯವೆಲ್ಲ ಕಂಡು ಬಂದಿದ್ದು ಫೆಬ್ರವರಿ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಶನಿವಾರ ಹಾಗೂ ಹುಣ್ಣಿಮೆ ಇರೋದ್ರಿಂದ ಹತ್ತು ಲಕ್ಷಕ್ಕೂ ಮಿಗಿಲಾಗಿ ಭಕ್ತಾದಿಗಳು ಶ್ರೀ ಅಂಜನಾದ್ರಿ ಬೆಟ್ಟಕ್ಕೆ ಆಗಮಿಸಿದ್ರು.